ಅದು ಮುಗಿಸ್ತಾರ. ಮತ್ತೆ ಮತ್ತೆ ತೆಗ್ ತೆಗೆದ ಮೇಲೇನೆ ಪೈಪ್ ಹಾಕ್ಬೇಕಲ್ಲ, ಹಂಗ ಹಾಕಕ್ ಬರ್ತದಂತಮ್ಮ. ಮಾಡ್ತಾರ, ಈಗಿನ ಸರ್ಕಾರ ಮಾಡ್ಬೇಕದನ್ನ. ಈಗ ಮತ್ತೆ 10 ತಿಂಗಳಾತಲ್ಲ, ಕೇಳ್ಬೇಕಲ್ಲ ಅವ್ರನ್ನ ಯಾವಾಗ ಮಾಡ್ತೀರ? ಯಾರ ಮ್ಯಾಗ ಏನಿಲ್ಲ ಅದೆಲ್ಲ. ಇನ್ಮೇಲೆ ನಾ ಬರ್ತೇನೆ ತಗೋ, ಇಲ್ಲ ನಾನು ಬಂದ್ಮೇಲೆ ಅದು ಸರಿ ಮಾಡ್ತೇನೆ, ಚಿಂತೆ ಮಾಡಬೇಡ. ಮನೆ ಮನೆಗೆ ನೀರು ಬರ್ತೈತಿ. ಹೆಣ್ಮಕ್ಳು ದೂರಿಂದ ಕೊಡ ಹೋಗಿ ತರೋದು ತಪ್ತದೆ, ಕೊಡ ತಗೊಂಡು ಕುತ್ಕೊಳ್ಳೋದು ತಪ್ತದೆ. ಏ ತಡಿಯಪ್ಪ, ಇದನ್ನ ಯಾರು ಹೇಳ್ಬೇಕು? ನಿಮ್ಮ MLA ಬಂದಾಗ ಕೇಳಿ. ಅವಾಗ ಕೇಳುದಿಲ್ಲ, ಅವಾಗ ಸುಮ್ಮನೆ ಇರ್ತೀರಿ. ಅವ್ರಿಗೆ ಯಾರಿಗೂ ಕೇಳೋದಿಲ್ಲ. ನೀವು ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ನೀವು ಗಂಟೆ ಬೀಳುತ್ತೆ. ನಮ್ಮ ಕಳಕಪ್ಪ ಬಂಡಿಯವ್ರು 12 ಕೋಟಿ ರೂಪಾಯಿ ಹಾಕಿದ್ರು ಅದಕ್ಕೆ. 12 ಕಿಲೋಮೀಟರ್ಗೆ 2 ಬ್ರಿಡ್ಜ್ ಮಾಡಿ ನಿಲ್ಸಿದಾರೆ. ಯಾಕಂದ್ರೆ ಮುಂದೆ ದುಡ್ಡ ಕೊಡೋದಿಲ್ಲ ಸರ್ಕಾರ ಅಂತೇಳಿ. ಈ ಸರ್ಕಾರ ಒಂದ್ ನಯಾ ಪೈಸಾ ಅಭಿವೃದ್ಧಿ ಕೊಟ್ಟಿಲ್ಲ. ಆದ್ರಿಂದ ಕಾಂಟ್ರಾಕ್ಟರ್ ಯಾವ ಕೆಲಸನೂ ಕೂಡ ಮಾಡ್ತಾ ಇಲ್ಲ. ಅಭಿವೃದ್ಧಿ ಶೂನ್ಯ ಆಗ್ಬಿಟ್ಟಿದೆ. ಏನ್ ಕೇಳಿದ್ರೆ ಎಲ್ಲ ಗ್ಯಾರಂಟಿ ರೊಕ್ಕ ಹೋಗೈತೆ ಅಂತ. ಕುಡಿಯೋ ಬರಗಾಲ ಬಂದು ಕುಡಿಯೋಕ್ ನೀರ್ ಸುಧಾ ಕೊಡ್ತಾ ಇಲ್ಲ. ಇದೊಂದು ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಬಂದಿದೆ. ಅನ್ನಭಾಗ್ಯ ಅನ್ನಭಾಗ್ಯ, ಇವ್ರು ಬರೋಕ್ಕಿಂತ ಮುಂಚೆ ಅನ್ನನ ಯಾರು ಊಟ ಮಾಡ್ತಿದ್ದಿಲ್ಲ. ಇವರ 5 kg ಏನ್ ಬರ್ತೈತೆ ನರೇಂದ್ರ ಮೋದಿ ಅವ್ರು ಕೊಡ್ತಾ ಇದಾರ, ರಾಜ್ಯ ಸರ್ಕಾರ ಏನು ಕೊಡ್ತಾ ಇಲ್ಲ. ನರೇಂದ್ರ ಮೋದಿ ಅವರ ಅನ್ನ ಇವತ್ತು ಭಾಗ್ಯ. ಬಂಧುಗಳೇ, ಇವತ್ತು ಕೋವಿಡ್ ಬಂತು. ಕೋವಿಡ್ ಬಂದಾಗ ಇಡೀ ದೇಶವೇ ತತ್ತರಿಸಿ ಹೋಗುತ್ತೆ, ಏನಾಗುತ್ತೆ ಏನೋ ಅಂತ. ಹಿಂದೆ ಕಾಲರಾ ಮತ್ತು ಟೈಫಾಯ್ಡ್ ಮಹಾಮಾರಿ ಬಂದಾಗ ಬಹಳ ಜನ, ಪ್ಲೇಗ್ ಬಂದಾಗ ಬಹಳ ಜನ ನಮ್ಮ ಹಿರಿಯರೆಲ್ಲ ಸತ್ತು ಹೋದ್ರ, ಊರು ಪೂರ ಖಾಲಿ ಆಗಿತ್ತು ಅಂತೆಲ್ಲ ಕತೆ ಕೇಳ್ತು. ಆ ಪರಿಸ್ಥಿತಿ ಬರ್ತೈತೆ ಅಂದ್ರು. ಆದ್ರೆ ಅದನ್ನ ದಿಟ್ಟದಿಂದ ಎದುರಿಸಿ ವ್ಯಾಕ್ಸಿನೇಷನ್ ಚುಚ್ಚುಮದ್ದು ಕೊಟ್ರು, ತಾವೆಲ್ಲ ತಗೊಂಡಿದ್ದೀರಿ. ಆದ್ರಿಂದ ಆರೋಗ್ಯ ಸುರಕ್ಷಿತವಾಗಿದೆ, ಮಾಸ್ಕ್ ಎಲ್ಲ ಏನಿಲ್ಲ. ಅಮೇರಿಕಾದಾಗ ಇನ್ನ ಮಾಸ್ಕ್ ಹಾಕೊಂಡು ಓಡಾಡ್ತಿತ್ತು ಮಂದಿ, ಆ ಪರಿಸ್ಥಿತಿ ಇದೆ. ಭಾರತ 130 ಕೋಟಿ ಜನರಿಗೆ ನರೇಂದ್ರ ಮೋದಿ ಇವತ್ತು ಪುಕ್ಕಟ್ಟೆ ಚುಚ್ಚುಮದ್ದನ್ನು ಕೊಟ್ಟಿದ್ದಾನೆ ನಮ್ಮೆಲ್ಲರಿಗೂ ಕೂಡ. ಜೀವ ಉಳಿಸಿದವ್ರಿಗೆ, ಆರೋಗ್ಯವನ್ನು ಕೊಟ್ಟವ್ರಿಗೆ, ಜೀವ ಉಳಿಸಿದವ್ರಿಗೆ ಋಣವನ್ನ ತೀರಿಸ್ಬೇಕು ಬೇಡಪ್ಪ? ತೀರಿಸ್ಬೇಕಂದ್ರೆ ಹೆಂಗಾಗ್ಬೇಕು? ಯಾರು ಮಾಡಿದ್ರ ಅದು? ನರೇಂದ್ರ ಮೋದಿ ಅವರಿಗೆ ಮತವನ್ನ ಹಾಕಿ ಆ ಋಣವನ್ನ ತೀರಿಸ್ಬೇಕು. ಮತ್ತು ನರೇಂದ್ರ ಮೋದಿಗೆ ಇನ್ನೊಂದು ಯಾಕೆ ಮತ ಹಾಕ್ಬೇಕಂದ್ರೆ, ಇನ್ನು 5 ವರ್ಷ ಇದಕ್ಕಿಂತ ದೊಡ್ಡ ಕೆಲಸ ಮಾಡ್ರಿ ಅಂತ. ಭಾರತವನ್ನ ಸುರಕ್ಷಿತವಾಗಿಡ್ರಿ, ಭದ್ರತೆಯಿಂದ ಇಡ್ರಿ, ನಮ್ಮ ಊರಿಗೆ ಅಭಿವೃದ್ಧಿಯನ್ನ ಮಾಡ್ರಿ, ಹಳ್ಳಿಗೂ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ನರೇಂದ್ರ ಮೋದಿ ಅವರಿಗೆ ತಮ್ಮ ಬೆಂಬಲವನ್ನ ಸೂಚಿಸಬೇಕಂತ ನಾ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಆದ್ರಿಂದ ನಮ್ಮ ನರೇಂದ್ರ ಮೋದಿಯವರು ಸಬ್ಕೆ ಸಾಥ್ ಸಬ್ಕಾ ವಿಶ್ವಾಸ್, ಎಲ್ಲ ಜಾತಿ ಧರ್ಮ ಎಲ್ಲ ವರ್ಗವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದ, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದ, ನಾವು ಎಲ್ಲದ ಅಲ್ಲಿ ಪ್ರಗತಿ ಇರ್ತದೆ, ಎಲ್ಲಿ ಶಾಂತಿ ಇಲ್ಲ ಅಲ್ಲಿ ಪ್ರಗತಿ ಮಾಡಕ್ ಸಾಧ್ಯ ಇಲ್ಲ. ಇವತ್ತು ದೇಶ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಗತಿ ಆಗ್ತಾ ಇದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅಭಿವೃದ್ಧಿ ದೃಷ್ಟಿಯಿಂದ. ಇವತ್ತು ನೀವು ಎಲ್ಲಿ ಹೋದಲ್ಲೂ ಕೂಡ ಇವತ್ತು ನ್ಯಾಷನಲ್ ಹೈವೇ ರಸ್ತೆಗಳು ನೋಡ್ತಾ ಇದ್ದೀವಿ. ಮೊದಲು ಹುಬ್ಬಳ್ಳಿಯಿಂದ ಗದಗ ಬರೋದಕ್ಕೆ 1-1.5 ತಾಸು ಹಾಕಿತ್ತು. ನೆನಪು ಮಾಡ್ಕೊಡ್ರಿ, 10 ವರ್ಷದಿಂದ ರಸ್ತೆದಾಗ ತೆಗ್ಗದವು ತೆಗ್ಗದವು, ತೆಗ್ನಾಗ ರಸ್ತೆ ಇದೆ ಗೊತ್ತಾಗ್ತಿದ್ದಿಲ್ಲ. ಹಿಂಗ ಹಿಂಗ ಬಸ್ನಾಗ ಕೂತ್ರೆ ಹಿಂಗ ಹಿಂಗ. ಆದ್ರೆ ಇವತ್ತು ಸಿಮೆಂಟ್ ರಸ್ತೆ ಇದೆ. ಗದಗಿನಿಂದ ಮುಂಡ್ರಿಗಿ ರಸ್ತೆ ನಾನಂತೂ 20 ವರ್ಷ ಓಡಾಡಿ ಓಡಾಡಿ ಯಾವಾಗ ಮುಕ್ತಿ ಆಗ್ತಿತ್ತಪ್ಪ ಅಂತ ನರೇಂದ್ರ ಮೋದಿ ಅವರು ಹಣ ಕೊಟ್ಟರು, ಇವತ್ತು ರಸ್ತೆ ಆಯ್ತು. ದೊಡ್ಡ ಬದಲಾವಣೆ ಆಗಿದೆ ಗ್ರಾಮೀಣ ಪ್ರದೇಶದ. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಪತ್ರ ಬರೀಲಿಲ್ಲ ಅವರು. ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಎಲ್ಲಿ ಭಯೋತ್ಪಾದನೆ ಅಲ್ಲೇ ಹೋಗಿ ಒಳ ಹೊಕ್ಕು ಅವ್ರು ಹೊಡೆದ್ರು. ಅವತ್ತಿನಿಂದ ಭಯೋತ್ಪಾದನೆ ಭಾರತಕ್ಕೆ ನಿಂತು ಹೋಯ್ತು. ಅವರು ಪ್ರಧಾನಮಂತ್ರಿ ಆಗಿದ್ದ ಮುಂಚೆ ಒಂದು ಮಾತು ಹೇಳಿದ್ದು ನೆನಪು ಮಾಡಿಕೊಡ್ತೇನೆ. ಸಮಸ್ಯೆ ಬಾರ್ಡರ್ನಲ್ಲಿಲ್ಲ, ದಿಲ್ಲಿಯಲ್ಲಿದೆ. ದಿಲ್ಲಿಯಲ್ಲಿ ಆಳುವಂತ ಎದೆ ಗಟ್ಟಿದ್ರೆ ಭಯೋತ್ಪಾದನೆ ಒದ್ದು ಓಡಿಸ್ಬೋದು ಅಂತ ಹೇಳಿದ್ರು. ಆ ಕೆಲಸವನ್ನ ಪ್ರಧಾನಮಂತ್ರಿ ಆದ್ಮೇಲೆ ನರೇಂದ್ರ ಮೋದಿ ಅವರು ಮಾಡಿದ್ರು ಅನ್ನುವಂತ ಮಾತನ್ನು ನಾನು ಹೇಳ್ತೀನಿ. ಎಲ್ಲಿ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.